ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ಪಟ್ಟಣದ ಗುರುಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ತಾಲೂಕು ಸಂಘಟನೆಯಿಂದ ಪತ್ರಿಕಾ ದಿನಾಚರಣೆ ಆಯೋಜಿಸಲಾಗಿತ್ತು. ಜನರು ಮಾಧ್ಯಮಗಳನ್ನು, ಪತ್ರಕರ್ತರನ್ನು ಗಮನಿಸುತ್ತಿದ್ದಾರೆ. ಸಮಾಜದಲ್ಲಿ ಪತ್ರಕರ್ತರ ಮೇಲೆ ದೊಡ್ಡ ಜವಾಬ್ದಾರಿಯೇ ಇದೆ. ಹಾಗಾಗಿ ಪತ್ರಕರ್ತರು ಜನರು ತಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಮಾಜಮುಖಿಯಾಗಿ ಕರ್ತವ್ಯ ನಿರ್ವಹಿಸಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷ ಬಂಗ್ಲಿ ಮಲ್ಲಿಕಾರ್ಜುನ್ ಕಿವಿಮಾತು ಹೇಳಿದರು. ಕಾರ್ಯಕ್ರಮವನ್ನು ರೈತಗೀತೆ ಹಾಡುವುದರ ಮೂಲಕ ಹಾಗೂ ಜಾನಪದ ಕಲೆಗಳು ಕಾರ್ಯಕ್ರಮಕ್ಕೆ ಮೆರುಗು ತಂದವು. ಇದೇ ಸಂದರ್ಭದಲ್ಲಿ ಸುಮಾರು 75 ಗೃಹರಕ್ಷಕ ದಳದ ಸಿಬ್ಬಂದಿ ವರ್ಗಕ್ಕೆ ಸನ್ಮಾನ ಮಾಡಿದರು. ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆ 21ನೇ ವರ್ಷದ ವಾರ್ಷಿಕೋತ್ಸವ ನೆರವೇರಿತು. ಈ ಸಮಯ ನ್ಯೂಸ್, ವಿಜಯನಗರ.
ಇಡೀ ನಾಡಿನಾದ್ಯಂತ ಇರುವಂತಹ ನಮ್ಮ ಪತ್ರಕರ್ತರು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ತಮಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವತ್ತು ಅವರಿಗೆ ನಿಜವಾಗಿಯೂ ಅವರ ಮಾಲೀಕರಿಂದ ಸಂಬಳನೂ ಇಲ್ಲ ಹಾಗೂ ಸರ್ಕಾರದಿಂದ ಯಾವುದೇ ರೀತಿಯ ಸವಲತ್ತು ಇಲ್ಲದೆ ಇದ್ರೂ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸೇತುವೆಯಾಗಿ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಇವತ್ತು ತಮ್ಮ ಎದುರಿಗೆ ಸೇವಿಸೋದು ತಾವೆಲ್ಲ ನೋಡ್ತಾ ಇದ್ದೀರಿ. ಕರೋನಾ ಬರುವಂಥ ಸಂದರ್ಭದಲ್ಲಿ ತಾವು ನೋಡಿದಿರಿ, ಮನೆಯಲ್ಲಿ ಕೂಡದೇ ತಮ್ಮ ಪ್ರಾಣವನ್ನು ಪಣವಿಟ್ಟು ಅನೇಕ ರೀತಿಯ ವರದಿಗಳು ಇಡೀ ಸಾರ್ವಜನಿಕರಿಗೆ ತಿಳಿಸಬೇಕಾದಂಥ ಒಂದು ವಿಚಾರದಲ್ಲಿ 100ಕ್ಕೂ ಹೆಚ್ಚು ಜನ ಪತ್ರಕರ್ತರು ಸಾವನ್ನಪ್ಪಿದಂಥದ್ದು ಬಹಳಷ್ಟು ನೋವಿನ ಸಂಗತಿ. ಆದರೂ ಇಷ್ಟೆಲ್ಲ ನಾವು ಮಾಡ್ತಾ ಇದ್ರು ಸರ್ಕಾರ ನಮ್ಮ ಕಡೆ ಗಮನ ಕೊಡದಿದ್ದು ದುರ್ದೈವವೇ ಸರಿ. ನೋಡಿ, ಇವತ್ತೆಲ್ಲ ತಾವೆಲ್ಲ ನೋಡ್ತಾ ಇದ್ದೀರಿ, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನು ರಾಜ್ಯಕ್ಕೆ ನೀಡಿದ್ದು ಸಂತೋಷ ವಿಚಾರ. ಇವತ್ತು ಹಗಲು ರಾತ್ರಿ ನಾವು ಪತ್ರಕರ್ತರು ನಮಗೆ ಕೇವಲ ಜಿಲ್ಲಾ ಮಟ್ಟದಲ್ಲಿ ಬಸ್ ಪಾಸ್ ಓಡಾಡೋದಕ್ಕೆ ನಾವು ಕೇಳ್ತೀವಿ. ನಾವೇನು ನಮ್ಮ ಅತ್ತೆ ಮನೆಗೆ, ನಮ್ಮ ಹೆಂಡತಿ ಮನೆಗೆ, ಇಲ್ಲ ನಮ್ಮ ಬೀಗರ ಮನೆಗೆ ಓಡಾಡೋದಕ್ಕೆ ನಾವು ಕೇಳ್ತಾ ಇಲ್ಲ. 15 ಬಜೆಟ್ ಮಂಡಿಸಿದಂತಹ ಇವತ್ತು ಸಿದ್ದರಾಮಯ್ಯನವರು, ಸಾಮಾಜಿಕ ಅಧಿಕಾರ ಅಂತ ಗುರುತಿಸಲ್ಪಟ್ಟಂತಹ ಸಿದ್ದರಾಮಯ್ಯನವರು ಇವತ್ತು ಕೇವಲ 10ರಿಂದ 12 ಸಾವಿರ ಪತ್ರಕರ್ತರ ಚಿಂತನೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನೋವಿನಿಂದ ನಾನು ಹೇಳ್ತಾ ಇದ್ದೇನೆ. ಈಗಾಗಲೇ ಎರಡು ಬೃಹತ್ ಮಟ್ಟದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಕಾ.ನಿ.ಪ ಧ್ವನಿ ಸಂಘದಿಂದ ಹೋರಾಟ ಆಯಿತು. ಇದರ ಜೊತೆಗೆ ಫ್ರೀಡಂ ಪಾರ್ಕ್ನಲ್ಲೂ ದೊಡ್ಡ ಮಟ್ಟದ ಹೋರಾಟದ ನಂತರ ಎಚ್ಚೆತ್ತುಕೊಂಡಂತ ಸಿದ್ದರಾಮಯ್ಯನವರು 2024 ಫೆಬ್ರವರಿ ಬಜೆಟ್ನಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಂತ ಅನೌನ್ಸ್ ಮಾಡಿದರು. ಇನ್ನು ಅದು ಪೇಪರ್ ಅಲ್ಲಿ ಹೊರತು ಇನ್ನೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಪ್ರಭಾಕರ್ ಅವರ ಹತ್ರ ಕಳೆದ ವಾರ ನಾನು ಮಾತಾಡಿದಾಗೆ ಈಗಾಗಲೇ ಅದಕ್ಕೆ ಮಾನದಂಡಗಳು ಏನಿದೆ, ಗೈಡ್ಲೈನ್ಸ್ ವಾರ್ತಾ ಇಲಾಖೆಯಿಂದ ಸರ್ಕಾರಕ್ಕೆ ಹೋಗಿ ಈಗಾಗಲೇ ಒಂದೂವರೆ ತಿಂಗಳಾಗಿದೆ. ಇವತ್ತು ಮುಡ ಹಾಗೂ ವಾಲ್ಮೀಕಿ ವಿದ್ಯಾಭಿವೃದ್ಧಿ ಹಗರಣ ಏನ್ ತಮ್ಮ ಮುಂದೆ ತಾವು ನೋಡ್ತಾ ಇದ್ರಿ, ಆ ಒಂದು ಬಿಸಿ ಟೆನ್ಷನ್ ಅಲ್ಲಿ ನಮ್ಮ ಪತ್ರಕರ್ತರನ್ನ ಮರೆತು ಬಿಟ್ಟಿದ್ದಾರೆ. ಅದಾಗಬಾರ್ದು, ಅದು ಆಗಿದೆ. ಆದಷ್ಟು ಬೇಗ ಈ ವೇದಿಕೆ ಮುಖಾಂತರ ನಾನು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತಾ ಇದ್ದೇನೆ. ಇನ್ನು ಒಂದು ತಿಂಗಳು ಗಡುವು ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಒಂದು ತಿಂಗಳೊಳಗಡೆ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟದಲ್ಲಿ ಆಗ್ತಾ ಇದ್ರೆ ಸರ್ಕಾರದ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಫೈಲ್ ಮಾಡೋದ್ರ ಮುಖಾಂತರ ನ್ಯಾಯ ಕೊಡುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯ ಒಂದು ಇದನ್ನು ನಾನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇನೆ.
ವತಿಯಿಂದ ನಡೀತಾ ಇರ್ತಕ್ಕಂಥ ಮೂರನೇ ವರ್ಷದ ಸಂಭ್ರಮಾಚರಣೆ ಹಾಗೂ ನನ್ನದೇ ಪತ್ರಿಕೆ ಆದಂಥ ಹಂಪಿ ಎಕ್ಸ್ಪ್ರೆಸ್ ಪತ್ರಿಕೆಯ 21ನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭಕ್ಕೆ ತಮ್ಮೆಲ್ಲರನ್ನೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ, ಕಳಬೇಡ ಕೊಳಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳೆಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ಒಲಿಸಿಕೊಳ್ಳುವ ಬರಿ ಅನ್ನೋದರ ಮೂಲಕವಾಗಿ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎನ್ನುವ ಮಾತುಗಳನ್ನು ಆರಂಭದಲ್ಲಿ ನಾನು ಆಡ್ತಾ, ಈ ಒಂದು ಕಾರ್ಯನಿರತ ಪತ್ರಿಕಾ ದಿನಾಚರಣೆ ನನಗೆ ಅತ್ಯಂತ ಸಂತಸವನ್ನ, ನೆಮ್ಮದಿಯನ್ನ ತಂದುಕೊಂಡಿರ್ತಕ್ಕಂಥ ಕ್ಷಣ ಅಂತ ನಾನು ಭಾವಿಸ್ತೇನೆ.
ನಮ್ಮ ಹಿರಿಯರು ಬೆಂಗಳೂರು ಪತ್ರಕರ್ತರು ಮಾತಾಡ್ತಾ ಇದ್ದೀನಿ, ಹಿರಿಯ ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ನೀವು ಲಂಕೇಶ್ ಅಂತ ಹೇಳಿ ಹೆಸರು ಕೇಳಿದ್ರೆ, ಲಂಕೇಶ್ ಪತ್ರಿಕೆ ಅಂತ ಕರ್ತಾರೆ. ರಾತ್ರೋರಾತ್ರಿ ಒಂದು ಸರ್ಕಾರವನ್ನು ಬೀಳಿಸ್ಬಿಡ್ತಾರೆ ಬರೀ ಒಂದು ಪತ್ರಿಕೆಯಿಂದ. ಪತ್ರಿಕಾ ರಂಗಕ್ಕೆ ಅಷ್ಟು ಶಕ್ತಿ ಇತ್ತು ಅವಾಗ. ಈಗಲೂ ಕೂಡ ಬಹಳಷ್ಟು ಪತ್ರಿಕೆಯಲ್ಲಿ ಜವಾಬ್ದಾರಿಗಳಿದೆ. ಸಮಾಜ ಎಲ್ಲಾದರೂ ಒಂದು ಕಡೆ ತಪ್ಪು ದಾರಿಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ ಪತ್ರಿಕಾ ರಂಗದವರು ಮಾಡ್ತಾರೆ. ಪತ್ರಿಕಾ ಉದ್ಯಮ ಇವಾಗ ಉದ್ಯಮ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನಾನು ನಿಮ್ಗೆ ನಂತರ ಹೇಳ್ತೀನಿ ನಿಮಗೆ. ಆ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಷ್ಟೋ ಜನ ವ್ಯಕ್ತಿಗಳು ಈ ಸಮಾಜಕ್ಕೋಸ್ಕರ ಸಾಕಷ್ಟು ದುಡಿದಿದ್ದಾರೆ. ನಾವೇ ಸರ್ಕಾರದ ನಾಲ್ಕನೇ ಅಂಗ ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತೀವಿ. ಆದರೆ ವಾಸ್ತವ ಅಂಶ ಬಂದಾಗ ಇವತ್ತಿನ ಪತ್ರಿಕೋದ್ಯಮ, ಹಿಂದೆ ನೀವು DVG ಅವ್ರದ್ದು ಜೀವನ ಚರಿತ್ರೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅವರು ಪತ್ರಿಕೋದ್ಯಮದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ.